ವೀಕ್ಷಕರೇ, 1 kannada news HAVERI, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನ ಅಂತ್ರೊಳ್ಳಿ ಗ್ರಾಮದಲ್ಲಿ ಮಂಗನ ದಾಳಿಗೆ ಬೆಚ್ಚಿಬಿದ್ದ ಗ್ರಾಮಸ್ಥರು ನಾಲ್ವರಿಗೆ ಈಗಾಗಲೇ ಗಂಭೀರ ಗಾಯ ಇರತಕ್ಕಂಥದ್ದು. ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗಿದೆ. ಸಂಜೀವ್ ರೆಡ್ಡಿ 45 ವರ್ಷ, ಕರಿಯಪ್ಪ 40, ಶೇಖಪ್ಪ 55, ಕೃಷ್ಣ 50 ವರ್ಷ ಅಂತ ಹೇಳಲಾಗ್ತಾ ಇದೆ. ಮಂಗನ ಸೆರೆ ಹಿಡಿಯಲು ಈಗಾಗಲೇ ಕ್ರಮವಹಿಸುವಂತೆ PDOಗೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದರು. ಅದು ಯಾವುದೂ ಪ್ರಯೋಜನ ಆಗಿಲ್ಲ. ಸರಿಯಾಗಿ PDO ಈ ಒಂದು ಮಂಗನನ್ನು ಸೆರೆ ಹಿಡಿಯಲು ಸ್ಪಂದನೆ ಮಾಡಿಲ್ಲ ಅನ್ನೋ ಮಾಹಿತಿಯೂ ಕೂಡ ಲಭ್ಯವಾಗ್ತಾ ಇದೆ. ಗ್ರಾಮಸ್ಥರ ಮನವಿ ಆಲಿಸಿದ PDO ವಿರುದ್ಧ ಸಾಕಷ್ಟು ಜನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಈಗಾಗಲೇ ಗ್ರಾಮಸ್ಥರು ಪ್ರತಿಭಟನೆ ಮಾಡಿರೋ ಬಗ್ಗೆಯೂ ಈಗಾಗಲೇ ಅಲ್ಲಿ ಮಾಹಿತಿ ಲಭ್ಯವಾಗಿದ್ದು ವೀಕ್ಷಕರೇ, ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಈಗ ರಾತ್ರಿ ಇಡೀ ಗ್ರಾಮಸ್ಥರು ಆ ಮಂಗನ ಹಾವಳಿಯನ್ನು ತಪ್ಪಿಸಲು ಕೋಲು ಹಿಡಿದು, ದೊಣ್ಣೆಗಳನ್ನು ಹಿಡಿದು ಶಿಳ್ಳೆ ಹೊಡಿತಾ ಅದನ್ನು ಒಂದು ಓಡಿಸುವ ಪ್ರಯತ್ನ ಅಥವಾ ಯಾರ ಮೇಲೂ ಹಲ್ಲೆ ಆಗದಂತೆ ತಡೆಯಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇಲ್ಲಿ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇವೆ. ಈಗ
ಇಲ್ಲೇ ಐತೆ. ಏ
ಯಾರ ಬ್ಯಾನ್ ಹತ್ತಿತ್ತದ ಈಗ?
ಮೂವಾರ್ ನಡ್ದತ್, ಮೂವಾರ್. ಏ ಕೇಕೆ ಹೊಡಿಬೇಡಿ ಸುಮ್ಮನೆ. ಹಾ, ಯಾರು
ಕೊರ್ಯಾಗತ್ರ ನೀ ಅರ್ಧ ಗಾತದ.
ಇಲ್ಲ
ಇವನೊಬ್ಬನ.
ಏ ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೂ ತಡ ಮಾಡದೆ ಈ ಒಂದು ಹುಚ್ಚೆದ್ದು ಕುಣಿಯುತ್ತಿರುವ ಮಂಗನನ್ನು ತಕ್ಷಣ ಅರಣ್ಯ ಇಲಾಖೆಯವರು ಮತ್ತು ಸಂಬಂಧಪಟ್ಟಂಥ PDO ಅದನ್ನು ಬೇರೆಡೆ ಸ್ಥಳಾಂತರಿಸಲು ಅಧಿಕಾರಿಗಳ ತಂಡದೊಂದಿಗೆ ಅದನ್ನು ಸೆರೆ ಹಿಡಿದು ಬೇರೆ ಕಡೆ ಸ್ಥಳಾಂತರಿಸಲು ಪ್ರಯತ್ನ ಮಾಡಬೇಕು. ಅಲ್ಲಿ ಆಗಿರ್ತಕ್ಕಂಥ ಸಾರ್ವಜನಿಕರಿಗೆ ಗಾಯಾಳುಗಳನ್ನು ಸರಿಯಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡೋದ್ರ ಮುಖಾಂತರ ಅವರಿಗೆ ಸೂಕ್ತ ರಕ್ಷಣೆ ಒದಗಿಸ್ಬೇಕಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀವಿ. ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.